ಅಣ್ಣ ತಂಗಿ ಅಂದ್ರೆ ಒಂದು ರೀತಿ ತಂದೆ ಮಗಳ ಸಂಬಂಧ ಇದ್ದಂತೆ. ಅದೇ ರೀತಿಯಾಗಿ ತಂದೆಯ ಸ್ಥಾನದಲ್ಲಿ ನಿಲ್ಲಬೇಕಾದವನು ಗಂಡನ ಸ್ಥಾನ ಪಡೆದ್ರೆ ಈ ಸಮಾಜ ಹೇಗೆ ತಾನೇ ಒಪ್ಪಿಕೊಳ್ಳುತ್ತೆ ಅಲ್ವಾ? ಆದ್ರೆ ಕೆಲವು ವಿಕೃತ ಮನಸ್ಸುಗಳು ಈ ಸಂಬಂಧಕ್ಕೆ ಮಸಿ ಬಳಿಯುವ ಕೆಲಸವನ್ನ ಮಾಡ್ತಾರೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ಹೌದು, ಈ ರೀತಿಯ ಭಯಾನಕ ಘಟನೆಗೆ ಕೊಪ್ಪಳ ಸಾಕ್ಷಿಯಾಗಿದೆ. ಅಂದ್ರೆ ಅಪ್ರಾಪ್ತ ತಂಗಿಗೆ ಅಣ್ಣನೇ ಮಗು ಕರುಣಿಸಿದ್ದಾನೆ. ಮದುವೆ ಆಗ್ತೇನೆ ಅಂತ ಹೇಳಿ ಏನೂ ತಿಳಿಯದ ತಂಗಿಗೆ ಅದೇನೇನೋ ಹೇಳಿ ಅಣ್ಣ ಎನಿಸಿಕೊಂಡವರು ಮಾಡಬಾರದ ಕೆಲಸ ಮಾಡಿದ್ದಾನೆ. ಅಪ್ರಾಪ್ತ ಬಾಲಕಿಗೆ ಹೊಟ್ಟೆ ನೋವು ಕಾಣಿಸಿಕೊಂಡ ಕಾರಣಕ್ಕೆ ಕುಟುಂಬಸ್ಥರು ಆಕೆಯನ್ನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ವೈದ್ಯಕೀಯ ತಪಾಸಣೆಯನ್ನ ನಡೆಸಿದಾಗ ಆಕೆ ಗರ್ಭಿಣಿಯಾಗಿರುವುದು ಗೊತ್ತಾಗಿದೆ. ಇಷ್ಟೇ ಅಲ್ಲದೆ ಅಲ್ಲೇ ಮಗುವಿಗೆ ಜನ್ಮ ನೀಡಿದ್ದಾಳೆ. ಇದಾದ ನಂತರ ವೈದ್ಯರು ಇದಕ್ಕೆ ಯಾರು ಕಾರಣ ಅಂತೆಲ್ಲ ವಿಚಾರಿಸಿದಾಗ ಸತ್ಯ ಬೆಳಕಿಗೆ ಬಂದಿದೆ. ತನ್ನ ಸ್ವಂತ ಅಣ್ಣನೇ ಈ ರೀತಿ ಮಾಡಿದ್ದಾನೆ. ಅಷ್ಟೇ ಅಲ್ಲದೆ ಈ ವಿಚಾರವನ್ನ ಏನಾದ್ರೂ ಮನೆಯವರಿಗೆ ತಿಳಿಸಿದ್ರೆ ಆತ್ಮಹತ್ಯೆ ಮಾಡ್ಕೊಳ್ತೇನೆ ಅಂತ ಹೇಳಿ ಬೆದರಿಕೆಯನ್ನ ಹಾಕಿದ್ನಂತೆ. ಪರಿಣಾಮ ಆಕೆ ಈ ವಿಚಾರವನ್ನ ಯಾರ ಬಳಿಯೂ ಹೇಳಲಾಗದೆ ನೋವಿನಲ್ಲೇ ಇರ್ತಾಳೆ. ಸದ್ಯಕ್ಕೆ ಬಾಲಕಿ ನೀಡಿದ ಹೇಳಿಕೆಯ ಆಧಾರದ ಮೇಲೆ ಕೊಪ್ಪಳ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ. ಈ ಘಟನೆಯ ನಂತರ ಎಚ್ಚೆತ್ತುಕೊಂಡ ಪೊಲೀಸರು ತಕ್ಷಣವೇ ಆರೋಪಿಯನ್ನ ಬಂಧನ ಮಾಡಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ದಾರೆ. ಈತ ಈಗ ನ್ಯಾಯಾಂಗ ಬಂಧನದಲ್ಲಿದ್ದಾನೆ. ಸದ್ಯಕ್ಕೆ ಆರೋಪಿಯ ಬಂಧನ ಆಗಿದೆಯಾದ್ರೂ ಈ ಘಟನೆ ಮಾತ್ರ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಈ ಕೃತ್ಯ ಎಸಗಲು ಆತನಿಗೆ ಮನಸ್ಸಾದ್ರೂ ಹೇಗೆ ಬಂತು ಅಂತ ಹೇಳಿ ಜನರು ಮಾತನಾಡಿಕೊಳ್ತಾ ಇದ್ದಾರೆ.